ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತಿನ ದಿವಸ ನಾನು paddu ಅಕ್ಕಿ ಅಕ್ಕಿನಿಂದ paddu ಮಾಡುವ ವಿಧಾನವನ್ನು ಹೇಳ್ತೀನಿ. ನೀವು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ, ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿರಿ. ಈಗ ಆಮೇಲೆ ನೀವು ಇವತ್ತಿನ ದಿವಸ ನಾ ವಿಡಿಯೋದಲ್ಲಿ ನಾ ಯಾವ ರೀತಿ paddu ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ. ಸ್ನೇಹಿತರೆ, ಈಗ paddu ಮಾಡೋಕೆ ಎರಡು ಗ್ಲಾಸ ಅಕ್ಕಿ ತೊಗೊಂಡೇನಿ ರೀ. ಸ್ಟೀಲ್ ಗ್ಲಾಸ್ಲಿ ಎರಡು ಗ್ಲಾಸ್ ಅಕ್ಕಿ ತೊಗೊಂಡೇನಿ. ಒಂದೊಂದು ಮುಷ್ಟಿಗೆ ಉದ್ದಿನ ಬೇಳೆ, ಒಂದು ಮುಷ್ಟಿಗೆ ಕಡಲೆ ಕ ತೊಗರಿ ಬೇಳೆ, ಒಂದು ಮುಷ್ಟಿಗೆ ಹೆಸರು ಬೇಳೆ, ಸ್ವಲ್ಪ ನಾ ನಾಲ್ಕು ಒಂದು ಚಮಚೆ ಅಷ್ಟು ಮೆಂತ್ಯ ತೊಗೊಂಡು ಎಲ್ಲ ಇದನ್ನು ಎಂಟು ತಾಸು ನೆನೆ ಇಟ್ಟೀನಿ ರೀ. ಈ ರೀತಿ ನೆನೆದ್ರೀಗ ಇದನ್ನು ಮಿಕ್ಸರ್ಗೆ ಹಚ್ಕೊತೀನಿ ರೀ. ಸ್ನೇಹಿತರೆ, ಒಂದು ಮುಷ್ಟಿಗೆ ಅವಲಕ್ಕಿ ತೋಯಿಸಿ ತೊಳೆದು ಹಾಕ್ತೀನಿ ರೀ. ಅದಕ್ಕೆ ಅಂದಾಗ paddu ಚ ಹಗುರ ಆಕ್ಕವ್ರಿ. ಸ್ನೇಹಿತರೆ, ನಿನ್ನೆ ಈ ರೀತಿ ಮಿಕ್ಸರ್ ಹಚ್ಚಿ ಇದು ಇದು ಮಾಡಿ ಇಟ್ಟೀನಿ, ಹಿಟ್ಟು ನೆನೆ ಇಟ್ಟೀನಿ, ರಾತ್ರಿ ಎಲ್ಲ ನೆನೆದತ್ರಿ. ಈಗ ಈ ರೀತಿ ಹದ ಆಗೈತಿ. ಈಗ ಈಗ ಏನೈತ್ರಿ, ಸ್ವಲ್ಪ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ಉಪ್ಪು ಹಾಕ್ತೀನಿ ರೀ. ಸ್ವಲ್ಪ ಹೌದಲ್ಲೂ ಸ್ವಲ್ಪ ಸೋಡಾ ಹಾಕ್ತೀನಿ ರೀ, ಹಗರಾಗೋ ಸೋಲಾಗಿ ರೀ. ಒಂದು ಚಿಟಿ ಚಿಟಿಕೆ ಅಷ್ಟು ಸೋಡಾ ಹಾಕ್ತೀನಿ ರೀ. ಹಾಂ, ಈಗ ನೋಡಿರಿ, ಇದನ್ನೆಲ್ಲ ತುಂಬ ಚೆನ್ನಾಗಿ ಕೈ ಆಡ್ಸ್ಕೊತೀನಿ ರೀ. ಕೈ ಆಡ್ಸ್ಕೊಂಡು ಏನು ರೀ, ಸ್ವಲ್ಪ ಜೀರಿಗೆ ಏನೈತೆ ಅದು ಅಜ್ವಾನ ಸ್ವಲ್ಪ ತಿಕ್ಕಿ ಹಾಕ್ತೀನಿ ರೀ. ಒಂದು ಟೀ ಸ್ಪೂನ್ ದಟ್ಟು ಅಜ್ವಾನ ಹಾಕ್ತೀನಿ. ಅಜ್ವಾನ ಹಾಕೋದ್ರಿಂದ ಚಲೋ ಆಗುತ್ತೆ, ಶರೀರಕ್ಕೂ ಅಜ್ವಾನ ಚಲೋ ಬಾಡ್ರಿ, ಅದಕ್ಕೆ ಅಜ್ವಾನ ಹಾಕಿರ್ತೀನಿ ರೀ. ಈಗ ಪಡ್ಡಿಂದು ಪೂರ್ತಿ ರೆಡಿ ಆತ್ರಲ್ಲ, ಈ paddu ಐತಿ ತವಾ ಕಾಯಕಿಟ್ಟಿನ ಪಡ್ಡಿನ ಸಟ್ಟ ಕಾದ ಕೂಡಲೇ paddu ಮಾಡಕತ್ತೀನಿ ರೀ. ನೋಡಿರಿ, ಈ ರೀತಿ ಹದ ಆಗ್ಬೇಕ್ರಿ. ನೋಡಿ ಸ್ನೇಹಿತರೆ, ಎಲ್ಲಕ್ಕೂ ಎಣ್ಣೆ ಹಾಕಿನಿ. ಈಗ ಏನು ರೀ, ಸ್ವಲ್ಪ ಸ್ಲೋ ಇಟ್ಟು ಒಲೆ ಸ್ಲೋ ಇಟ್ಟ ಹಾಕ್ಬೇಕ್ರಿ. ನೋಡಿರಿ, ಸ್ವಲ್ಪ ಸ್ವಲ್ಪ ಹಾಕ್ಬೇಕ್ರಿ, ಭಾಳ ಭಾಳ ಹಾಕ್ಬಾರ್ದು. ನೋಡಿರಿ, ಈ ರೀತಿಯಾಗಿ ಸ್ವಲ್ಪ ಹಾಕ್ಬೇಕ್ರಿ. ಹಾಂ ನೋಡಿರಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಹಾಕೋಬೇಕ್ರಿ. ಅವು ಉಬ್ಬಿ ದೊಡ್ಡ ಆಗ್ತಾವ್ರಿ, ಎಷ್ಟು ಸಣ್ಣ ಹಾಕ್ತೀವೋ ಅಷ್ಟು ಚಲೋ ಬರ್ತಾವ್ರಿ. ನೋಡ್ರಿ, ಹಾಂ, ಈಗ ಏನು ಮಾಡ್ತೀನಿ ರೀ, ಒಂದು ಐದು ನಿಮಿಷ ಮುಚ್ಚಿಡ್ತೀನಿ ರೀ. ಸಣ್ಣ ಒಲೆ ಮೇಲೆ ಆಗ್ಬೇಕ್ರಿ ಅವು. ನೋಡಿರಿ ಸ್ನೇಹಿತರೆ, ತುಂಬ ಭೇದವ ಉಬ್ಬ್ಯಾವ ನೋಡ್ರಿ, ಹಗುರಾಗ್ಯಾವ. ಒಂದೊಂದು ತಿರುವು ಹಾಕ್ತೀನಿ ನೋಡ್ರಿ. ಈಗ ಈ ರೀತಿ ನಾವು ತಿರುವು ಹಾಕೋಬೇಕ್ರಿ. ಮತ್ತು ಸ್ಲೋ ಒಲಿ ಇಟ್ರೆ ಚಲೋ ಬರ್ತಾವ್ರಿ, ಸ್ಪೀಡ್ ಇಟ್ಟು ಹೋದ್ರೆ ಹೊತ್ತಕತ್ತಾವ್ರಿ. ಇದಕ್ಕೆ ಎಷ್ಟು ಸ್ಲೋ ಹಾಕಿವು ಅಷ್ಟು ಚಲೋ ಬರ್ತದೆ ನೋಡ್ರಿ. ಎಷ್ಟು ನೈಸ್ ಬಂದು ನೋಡ್ರಿ. ಇದೊಂದು ಮೇ ಬೇಯಿಸಿ ತೆಗೆದ್ಬಿಟ್ರೆ ಮುಗಿದೋತ್ರಿ.
ಇದೇ ರೀತಿ ನಾ ಏನು ಮಾಡ್ತೀನಿ ರೀ, ಎಲ್ಲ ಹಾಕೋತೀನಿ ರೀ. ಈಗ ಅಷ್ಟು ಮಾಡಿದಂಥ ಪಡ್ಡನ್ನು ಪೂರ್ತಿ ಈ ರೀತಿ ಬೇಯಿಸಿ ತೆಕ್ಕೋತೀನಿ ರೀ. ಈಗ ನೋಡಿ, ಇದು ಎಣ್ಣೆ ಮೇನು ಸ್ಲೋನ ಬೇಯಿಸ್ಬೇಕು ರೀ. ಈ ರೀತಿ ಬೇದಾವ್ರಿ. ಈಗ ಏನು ಮಾಡ್ತೀನಿ ರೀ, ಒಂದು ಪ್ಲೇಟಿಗೆ ಹಾಕ್ತೀನಿ ನೋಡಿರಿ. ನೋಡಿ ಎರಡು ಮೇ ಹೆಂಗೆ ಚೆನ್ನಾಗಿ ಬೇದಾವ್ರಿ, ಕಲರ್ ಬಂದಾವ ನೋಡ್ರಿ. ಹಾಂ, ಈ ರೀತಿ ಕಲರ್ ಬರ್ಬೇಕು ರೀ. ಇಲ್ಲಿ ನೋಡ್ರಿ, ಹಾಂ ನೋಡಿ ಎರಡು ಮನೆ ಒಟ್ಟು ಹತ್ತಿಲ್ಲ ನೋಡ್ರಿ. ಈ ಕಡೆ ಕೆಂಪಾಗ್ಯದ ರೀ, ಇದು ಈ ಕಡೆ ಕೆಂಪಾಗ್ಯದ. ಈಗ ಪಡ್ ರೆಡಿ ಆದವು ರೀ. ನಾ ಈ ರೀತಿ ನೋಡಿ ಮತ್ತೆ ಹಾಕೋತೀನಿ ರೀ. ಸ ಯಾವಾಗಲೂ ನೋಡ್ರಿ ಸಣ್ಣ ಒಲಿ ಮೇಲೆ ಇಟ್ಟು ಮಾಡ್ಬೇಕು ಇಟ್ಟೆ, ಮತ್ತೇನಿಲ್ಲ. ನೋಡಿರಿ ಸ್ನೇಹಿತರೆ, ಪಡ್ಡು ಸಾದಾ ಪಡ್ಡು ಮಾಡೀನಿ. ಏನು ಒಳಗೆ ಇದು ಹಾಕೀನಿ, ಏನು ಅಜ್ವಾನ್ ಹಾಕೀನಿ, ಮತ್ತು ಇದು ಭಾರಿ ಆಗೈತೆ ರೀ. ನೋಡಿರಿ ಈ ರೀತಿ ಹಗರಾಗೈತೆ ನೋಡ್ರಿ. ನೋಡಿ ಯಾವ ರೀತಿ ಸ್ಪಂಜ್ ಆಗ್ಯದ ರೀ. ಇದನ್ನ ನೋಡಿ ಈ ರೀತಿಯಾಗಿ ಕೊಬ್ಬರಿ ಚಟ್ನಿ ಮಾಡೀನಿ ರೀ. ಕೊಬ್ಬರಿ ಚಟ್ನಿ ಮಾಡೋದಂತೂ ಗೊತ್ತದ ನಿಮ್ಗೆ, ಅದನ್ನೇ ನಾ ಹೇಳಿಲ್ಲ ನೋಡಿರಿ. ಈ ಕೊಬ್ಬರಿ ಚಟ್ನಿ ಜೋಡಿ ಹಿಂಗೆ ಮಾಡಿ ತಿಂದ್ರೆ ರೀ ಭಾರಿ ಟೇಸ್ಟ್ ಆಗೈತೆ ನೋಡಿರಿ. ಅದಕ್ಕೆ ನೀವು ಈ ವಿಡಿಯೋ ಲೈಕ್ ಆಗಿದ್ರೆ ಶೇರ್ ಮಾಡಿರಿ, ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತು ಇಲ್ಲಿಗೆ ಮುಗಿಸ್ತೀನಿ. ನೋಡಿರಿ, ನೀವು ಮನೆಯೊಳಗೆ ಮಾಡಿರಿ, ಮಾಡಿ ಇದನ್ನು ಟೇಸ್ಟನ್ನು ನನಗೆ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ವಿಡಿಯೋನ ಮುಕ್ತಾಯಗೊಳಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.